ಈ ಕಂಟೈನರ್ ಅಷ್ಟೇ, ಇದು ಕಂಟೈನರ್ ಅಂದ್ರೆ ಒಂದು ಕ್ಯಾನ್ಸರ್ ಟ್ರೀಟ್ಮೆಂಟ್ಗೆ ಒಂದು ಮಿಷಿನ್ ಇರ್ತದೆ, ಅದು ಫ್ರಾನ್ಸಿಂದ ಬರ್ತದೆ. ಅದು ಎಕ್ಸ್ಪೈರಿ ಮುಗಿದ್ಮೇಲೆ ಆ ಮಿಷಿನ್ ಫ್ರಾನ್ಸ್ಗೆ ಕಳಿಸ್ಬಿಡ್ಬೇಕು. ಅವ್ರೇನ್ ಮಾಡ್ತಾರೆ, ಆ ವಿಕಿರಣ ವಸ್ತುಗಳು 1 ಗ್ರಾಮ್ ಯುರೇನಿಯಂ ಪ್ಲೋಟೋನಿಯಂ ಬೇಕು, 1 ಲಕ್ಷ ವರ್ಷ ಬೇಕು. ಅದು ವಿಕಿರಣ ಸೂಸ್ತಾನೆ ಇರ್ತದೆ. ಅದು ಮನುಷ್ಯರ ಸಂಪರ್ಕ ಬಂದ್ರೆ ಕ್ಯಾನ್ಸರ್ ಬರುತ್ತೆ. ಆ ಮಿಷಿನ್ ಕಂಟೈನರ್ ಪ್ಯಾಕ್ ಮಾಡಿ ಅದು ಫ್ರಾನ್ಸ್ ಕಳಿಸಿ ಅವರು ಆಳವಾದ ಗಣಿಗಳು ಊತಾಕ್ಬಿಡ್ತಾರೆ, ಅದು ಇದು ಮಾಡ್ತಾರೆ. ಆ ಒಂದು ಸಬ್ಜೆಕ್ಟ್ ಇದು. ಅದು ಒಂದು ಹಾಸ್ಪಿಟ್ಲ್ ಅವರು ಒಂದು ಕಂಟೈನರ್ಗೆ ಒಂದು ಪ್ಯಾಕೇಜ್ ಅವ್ರಿಗೆ ಕಾಂಟ್ರಾಕ್ಟ್ ಕೊಡ್ತಾರೆ. ಅವ್ರಿಗೆ ಗೈಡ್ಲೈನ್ಸ್ ಗೊತ್ತಿರಲ್ಲ, ಏನ್ ಮಾಡ್ಬೇಕು ಅಂತ, ಇದ್ರಲ್ಲಿ ಎಂತ ಅಪಾಯಕಾರಿ ವಸ್ತು ಇದೆ ಅಂತ ಏನೂ ಇರಲ್ಲ. ಯಾರೋ ಅಮಾಯಕ ಕಾರ್ಮಿಕರು ಏನು ಇರಲ್ಲ, ಬರ್ತಾರೆ, ಅವ್ರನ್ನ ನೇಮಿಸ್ಕೊಂಡಿರ್ತಾರೆ. ಅವ್ರು ಏನೋ ಒಂದು ಮಿಷಿನ್ ಮಾಡ್ಬೇಕು, ಹೆಂಗ್ ಮಾಡ್ತಾರೆ, ಅದಾಚುರವಾಗಿ ಒಬ್ಬ ಕಾರ್ಮಿಕ ಅದ್ರೊಳಗೆ ಸೇರ್ಕೊಂಡ್ಬಿಡ್ತಾನೆ. ಸೇರ್ಕೊಂಡು ಅವನ ಅಮೂಲ್ಯವಾದ ಪ್ರಾಣನ ಹೊಟ್ಟದ್ರೆ ಆ ಇದ್ರೊಳಗೆ ಇರೋದು ಏನು, ಇದೆಲ್ಲಿ ಹೋಗ್ತದೆ, ಗೈಡ್ಲೈನ್ಸ್ ಕೊಟ್ಟು ಇದು ಮಾಡಲ್ಲ. ಯಾರೋ ತರಿಸ್ತಾರೆ, ಯಾರೋ ಅದನ್ನು ಉಪಯೋಗ ಪಡ್ಕೊಂಡು ಇನ್ಯಾರಿಗೋ ವಿಲೇವಾರಿ ಕೊಟ್ಬಿಡ್ತಾರೆ. ಆ ಒಂದು ಸಬ್ಜೆಕ್ಟ್ ಇಟ್ಕೊಂಡು ಅತ್ಯಮೂಲ್ಯವಾದ ಪ್ರಾಣಗಳು ಸಣ್ಣ ಒಂದು ಜಾಗರೂಕತೆ ಇದ್ದರೆ ಉಳಿಸ್ಬೋದು. ಮತ್ತೆ ಇಂಥ ಅಪಾಯಕಾರಿ ವಸ್ತುಗಳು ಯೂಸ್ ಆಗ್ತದೆ. ನಾವು ಈಗ ನಗರ ಪ್ರದೇಶಗಳಲ್ಲಿ ವಿಕಿರಣ ಎಲ್ಲೆಲ್ಲಿ ಬರ್ತದೆ ಅಂತ ಒಂದು ಮಾನಿಟರ್ ಮಾಡಬೇಕು ಅಂತ ಒಂದು ಗೈಡ್ಲೈನ್ಸ್ ಇದೆ. ಈಗ ರೇಡಿಯೋ ರಿಯಾಕ್ಟರು ಥರ್ಮೋ ಪ್ಲಾಂಟ್ ಇರ್ತದೆ, ಅಲ್ಲಿ ನೀರು ಮತ್ತೆ ಆ ಗಿಡಗಳು ಮತ್ತು ಮಣ್ಣಲ್ಲಿ ಎಷ್ಟು ವಿಕಿರಣ ಇದೆ, ಎಷ್ಟು ಇದೆ ಅಂದ್ಬಿಟ್ಟು ಒಂದು ಮಾನಿಟರ್ ಮಾಡಬೇಕು. ನಗರ ಪ್ರದೇಶಗಳಲ್ಲೂ ಅಷ್ಟೇ, ಪ್ರತಿಯೊಂದು ಏರಿಯಾದಲ್ಲೂ ಮಾನಿಟರ್ ಮಾಡಿ ವರದಿ ಹೋಗಿಸ್ಕೊಂಡ್ರೆ ಯಾರು ಮಾಡಲ್ಲ ಈಗ. ಆಮೇಲೆ ಈಗಿನ ಬರೋ ಮಾತ್ರೆಗಳು, ವಿಷಕಾರಿ ಅಂಶಗಳು ನಮ್ಮಲ್ಲೆಲ್ಲ ಸೇರ್ಕೊಂಡ್ಬಿಟ್ಟಿದೆ. ಆಮೇಲೆ ಪಾಯ್ಸನ್ ವಸ್ತುಗಳು ಅದನ್ನ ವಿಲೇವಾರಿ ಮಾಡ್ಬೇಕಾದ್ರೆ ಸೂಕ್ತವಾಗಿ ಒಂದು ಸಣ್ಣ ಮುಂಜಾಗ್ರತೆಯಾಗಿ ವಿಲೇವಾರಿ ಮಾಡಿದ್ರೆ ಒಳ್ಳೇದು ಅಂತ ಒಂದು ಇದು ಬಂತು. ಅದಕ್ಕೋಸ್ಕರ ಒಂದು ಸಿನಿಮಾ ಮಾಡೋಣ ಅಂತ.
ಈ ರಿಸರ್ಚ್ ಕೆಲಸಗಳು ನಿಮ್ಗೆ ಹೇಗೆ ಅಷ್ಟು ಈಸಿಯಾಗಿ ಗೊತ್ತಾಗುತ್ತೆ?
ನಾವು ಸೈನ್ಸು ಸ್ಟೂಡೆಂಟು, ಅದಕ್ಕೆ ಇಂಟ್ರೆಸ್ಟ್ ನನಗೆ.
ಈ ಶೂಟಿಂಗ್
ಅಲ್ಲ, ಈ ಸಬ್ಜೆಕ್ಟೇ ಯಾಕೆ ತಗೊಳ್ಬೇಕನ್ಸ್ತು ನಿಮಗೆ?
ಸಣ್ಣ ಕಾರ್ಮಿಕರು ಅವ್ರಿಗೆ ಏನೂ ಇರಲ್ಲ. ಈಗ ಒಂದು ದೊಡ್ಡ ಕಾರ್ಖಾನೆ ಇದೆ, ಅವ್ರಿಗೆ ಯೂನಿಯನ್ ಟ್ರೇಡರ್ಸ್ ಇರ್ತಾರೆ, ಅದಕ್ಕೆ ಸಂಘಗಳು ಇರ್ತದೆ, ಫೈಟ್ ಮಾಡಿ ಅವ್ರಿಗೆ ಇದು ಮಾಡ್ತಾರೆ. ಈ ಸಣ್ಣ ಕಾರ್ಮಿಕ ಇವತ್ತು ಒಂದು ವಾರ ಇರ್ತಾರೆ, ಒಂದು ತಿಂಗಳು ಬಿಟ್ಟತಾರೆ ಅವರು. ಅವ್ರು ಯಾರು, ಎಲ್ಲಿಂದ ಬಂದ್ರು, ಏನು ಕೆಲಸ ಮಾಡ್ತಾರೆ, ಅವ್ರಿಗೆ ID card ಇರಲ್ಲ, ಗೌರ್ಮೆಂಟ್ ಯಾವುದೇ ಇದಿರಲ್ಲ. ಅದಕ್ಕೋಸ್ಕರ ಸಣ್ಣ ಕಾರ್ಮಿಕರು, ಧ್ವನಿ ಇಲ್ಲದ ಕಾರ್ಮಿಕರ ಬಗ್ಗೆ ಒಂದು ಗಮನ ಸೆಳೆಯೋಣ ಅಂತ ಮಾಡಿದ್ದು.
ಈ ಸೈನ್ಸ್ ಓದಿದ್ದೀನಿ ಅಂದರೆ ಈ ಸಬ್ಜೆಕ್ಟನ್ನು ತಗೋಬೇಕಾದ್ರೆ ಅದ್ರ ರಿಸರ್ಚ್ ಏನಾರು ಮಾಡ್ಕೊಂಡ್ರಾ?
ಪೇಪರಲ್ಲಿ ಓದಿದ್ದು.
ಹಾಂ,
ಈಗ ಎಕ್ಸ್ರೇ ಮಿಷಿನಲ್ಲಿ ರೇಡಿಯಂ ಯೂಸ್ ಮಾಡ್ತಾರೆ. ರೇಡಿಯಂನ ಹುಷಾರಾಗಿ ಯೂಸ್ ಮಾಡಬೇಕು. ಅದು ಒಂದು ಆ ರೇಡಿಯಂ ಲೇಪಿತ ಸ್ವಲ್ಪ ಇದು ಒಂದು ಇದಿದ್ರು ಈಗ ಕಸ ವಿಲೇವಾರಿ ಮಾಡಿ ಕೊಟ್ಬಿಡ್ತಾರೆ, ಅದ್ರಲ್ಲಿ ಹೊಡೆದಾಕ್ಬಿಡ್ತಾರೆ, ಅದು ಮಣ್ಣಲ್ಲಿ ಸೇರ್ತದೆ. ಅದು ಲಕ್ಷಾಂತರ ವರ್ಷ ವಿಕಿರಣ ಸೂಸ್ತಾನೆ ಇರ್ತದೆ, ನಮ್ಗೆ ಗೊತ್ತೇ ಆಗಲ್ಲ. ರೇಡಿಯೋ ಮ್ಯಾಗ್ನೆಟ್ ಇಟ್ಟಾಗೆ ಗೊತ್ತಾಗೋದು ರೇಡಿಯೋ ಇಷ್ಟೊಂದು ರೇಡಿಯೇಷನ್ ಬರ್ತದೆ ಅಂತ ಯಾರು ಗೊತ್ತಲ್ಲ, ಕಣ್ಣು ಕಾಣಲ್ಲ ಇದು.
ಓಕೆ. ಈ ಶೂಟಿಂಗ್ ಎಲ್ಲ ಎಲ್ಲಿ ಮಾಡಿದ್ರಿ ನೀವು?
ಇಲ್ಲಿ ಮಂಗಳೂರಲ್ಲಿ ಮಾಡ್ದೋ, ಸ್ವಲ್ಪ ಬೆಂಗಳೂರಲ್ಲಿ.
ಹಾಂ, ನಿಮಗೆ ಮಂಗಳೂರಲ್ಲಿ ಪರ್ಮಿಷನ್ ಹೇಗೆ ತೊಗೊಂಡ್ರಿ? ಅದನ್ನು ಬಂದರಲ್ಲೆಲ್ಲ ಪರ್ಮಿಷನ್ ತೊಗೊಳೋದು ಭಾಳ ಇದು.
ಆದ್ರೆ ಸ್ಟಾಕ್ ಸ್ಟಾಕ್ ತಂದು.
ಆ ಸ್ಟಾಕ್ಗಳು ತೊಗೊಂಡಿದ್ದೀರಾ? ಹಾಂ, ಉಳಿದಿದ್ದೆಲ್ಲ ಹೊರಗಡೆ ಮಾಡಿದ್ದೀರಾ?
ಹಾಂ,
ನಿಮಗೆ ಇದಕ್ಕೂ ಮುಂಚೆ ಏನು ಅನುಭವ ಅಂದರೆ ಈ
ನಾವು ಗರುಡಾಕ್ಷ ಅಂತ ಒಂದು ಸಿನಿಮಾ ಮಾಡಿದೆ ನೈಟ್ 2019ರಲ್ಲಿ.
ಹಾಂ, ಇದು ನಿಮ್ಮದು ಎರಡನೇ ಸಿನಿಮಾ.
ಎರಡನೇ ಸಿನಿಮಾ.
ಅಂದರೆ ಈ ಸಿನಿಮಾದಲ್ಲಿ ಡೈರೆಕ್ಷನ್ನು, ಆ್ಯಕ್ಟಿಂಗು ಎಲ್ಲ ನೀವು, ಯಾಕೆಲ್ಲ ನೀವೇ ಒಬ್ಬರೇ ಮಾಡೋದಕ್ಕೆ ಯಾಕೆ ನಿರ್ಧಾರ ತಗೊಂಡ್ರಿ?
ಕತೆ, ಚಿತ್ರಕಥೆ ಎಲ್ಲ ನಂದೆ. ನನಗೆ ಒಂದು ಫ್ರೀಡಮ್ ಇರ್ತದೆ, ನಂದು ಸಿನಿಮಾ, ನನಗೆ ಒಂದು ಇದಿರ್ತದೆ ಅಂತ.
ಮೊದಲು ಮಾಡಿದ ಸಿನಿಮಾ ನಿಮಗೆ ವಾಪಸ್ ಬಂತ ರಿಟರ್ನ್ಸ್ ಅಲ್ಲ?
ಹಾಂ, ಬಂತು ಬಂತು.
ಯಾವ ರೀತಿ ಬಂತು?
ಅಲ್ಲ, ಇಲ್ಲಿ
ಥಿಯೇಟ್ರ್ ಕಲೆಕ್ಷನ್ ಸ್ವಲ್ಪ ಬಂತು, ರೈಟ್ಸಿಂದ ಬಂತು.
ಯಾವುದೇ ಕಲಾವಿದರು ಪರಿಚಯ ಇಲ್ಲ ಹೆಚ್ಚಿನ ಮಟ್ಟಕ್ಕೆ.
ಹಾಂ,
ನೀವು ಯಾವ ಧೈರ್ಯದ ಮೇಲೆ ಮಾಡಿದ್ರ ಅನ್ನೋದು ಒಂದು.
ಇಲ್ಲ, ನಿಮ್ಮ ಧೈರ್ಯನೇ, ನೀವೇ ಸಪೋರ್ಟ್ ಮಾಡ್ಬೇಕು ನಮಗೆ. ಒಳ್ಳೆ ಅವೇರ್ನೆಸ್ ಇರೋದು. ಆಮೇಲೆ ಈ ಸಿನಿಮಾಗೆ ಸೆನ್ಸಾರ್ ಅವರು, ಆಫೀಸರು ತುಂಬ ಪ್ರಶಂಸೆ ಮಾಡಿದ್ರು. ಸೋಷಿಯಲ್ ಅವೇರ್ನೆಸ್ ತುಂಬ ಕೆಲಸ ಮಾಡಿದ್ರ, ಸೀಮಿತ ಬಜೆಟಲ್ಲಿ ಇತ್ಕೊಂಡು ಚೆನ್ನಾಗಿ ಮಾಡಿದ್ರ ಅಂತ ಪ್ರಶಂಸೆ ಮಾಡೋದೇ ಸಂತೋಷ ನಮಗೆ.
ಏನು ಬಂತು ಸೆನ್ಸರಿಂದ ನಿಮಗೆ?
You certificate. ನಾವು ಏನು ಕಟ್ಟಿಂಗಿಲ್ಲ, ನಾವು ಏನು ಕೊಟ್ಟು ಅದೇ ವಾಪಸ್ ನಮಗೆ ಕೊಟ್ಟರು. ಏನು ಕಟ್ಟಿಂಗಿಲ್ಲ, ಏನಿಲ್ಲ, ಚೆನ್ನಾಗಲಿ, ಒಳ್ಳೇದಾಗಲಿ ನಿಮಗೆ ಅಂತ ಹೇಳಿದ್ರು, ಪ್ರಶಂಸೆ ಮಾಡಿದ್ರು.
ಎಷ್ಟು ದಿನ ಶೂಟಿಂಗ್ ಮಾಡಿದ್ರಿ?
30 ದಿವಸ ಬಿಟ್ಟು ಬಿಟ್ಟು ಮಾಡ್ದು, ಕಲಾವಿದರ ಲಭ್ಯತೆ ನೋಡ್ಕೊಂಡು, ನಮ್ಮ ಲಭ್ಯತೆ ನೋಡ್ಕೊಂಡು ಮಾಡ್ದು.
ಎಲ್ಲ ಹೊಸಬ್ರು ಏನಾದ್ರು?
ಎಲ್ಲ ಹೊಸಬ್ರೆ.
ನಿಮ್ಮ ಟೆಕ್ನಿಷಿಯನ್ಸ್ ಯಾರು ಇದ್ದಾರೆ? ಕ್ಯಾಮ್ರಾಮನ್ನು ಆ ಥರದ್ದೆಲ್ಲ ಯಾರು?
ಅಲಂಕಾರು, ಭಾರ್ಗವ ಅವರು ಎಡಿಟರು, ಅಲಂಕಾರ್ ಮ್ಯೂಸಿಕ್ಕು,
ಕ್ಯಾಮ್ರಾಮನ್ ಯಾರು?
ಕ್ಯಾಮ್ರಾಮ್ಯಾನು ಶ್ರೀನಿವಾಸು.
ಯಾವಾಗ ಶೂಟಿಂಗ್ ಸ್ಟಾರ್ಟ್ ಆಗಿದೆ ಸರ್?
ಒಂದು 3-4 ತಿಂಗಳಿಂದ ಮಾಡ್ಕೊಂಬಂದಿದ್ದು. ಬಿಫೋರ್ ಸೆನ್ಸಾರು 3-4 ತಿಂಗಳು ಪ್ರೊಸೆಸ್ ನಡೀತಾ ಇತ್ತು.
ತಾವೇನು ಕೆಲಸ ಮಾಡ್ತೀರಾ?
ನಾವು ಅರ್ಚಕರು ಮತ್ತು ಈಗ ಸ್ಟುಡಿಯೋ ಇದೆ, ಒಂದು ಸಣ್ಣ ಸ್ಟುಡಿಯೋ ಮಾಡಿದ್ದೀವಿ.
ಏನು ಸ್ಟುಡಿಯೋದು?
ಅದೇ ಇದು ಸಿನಿಮಾ ಸಂಬಂಧಪಟ್ಟಿದೆ.
ಡಬ್ಬಿಂಗ್
ಮನೆಯಲ್ಲೇ ಮಾಡಿ ಡಬ್ಬಿಂಗು ಮನೆಯಲ್ಲೇ ಮಾಡ್ಕೊಂಡಿದ್ದೀನಿ.
ನಿಮ್ಮ ಸಿನಿಮಾಲ ಅಲ್ಲೇ ಆಗೋದು.
ಅಲ್ಲೇ ಆಗಿದೆ.
ಅರ್ಚಕರು ಅಂದರೆ ಯಾವ್ದಾದ್ರು ಭಕ್ತಿ ಪ್ರಧಾನ ಚಿತ್ರ ಮಾಡ್ತಾರೆ ಅನ್ಕೊಂಡು ಯಾವ್ದಾದ್ರು ಕಂಟೈನರ್ ಸಿನಿಮಾ
ಸಿನಿಮಾ ಭಕ್ತಿ ಪ್ರಧಾನ ತುಂಬ ಮಾಡಿದ್ದಾರೆ, ಅದು 60-70 ವರ್ಷ ಮಾಡ್ಕೊಂಬರ್ತಾರೆ.
ನೀವು ನೀವು ಇಲ್ಲಿಂದ ಚೇಂಜ್ ಮಾಡ್ತೀರಾ?
ಇದು ಒಂದು ಸೋಷಿಯಲ್ ಅವೇರ್ನೆಸ್ ಇರಲಿ, ಸಣ್ಣ ಪ್ರಯತ್ನ ಮಾಡೋಣ ಅಂತ.
ಸರ್, ಇದೇ ಟೈಟ್ಲಲ್ಲಿ ಆಲ್ರೆಡಿ ತುಂಬ ಸಿನಿಮಾ ಬಂದಿದೆ.
ಹಾಂ
ಇದೇ ಕಂಟೈನರ್ ಬಂದಿದೆ, ಬೇರೆ ಬೇರೆ ಹೆಸರಲ್ಲಿ ಬಂದಿದೆ, ಸೇಮ್ ಸಬ್ಜೆಕ್ಟ್.
ಹಾಂ.
ಅದೇನು ಇನ್ಸ್ಪಿರೇಷನ್ ಅದು ಹೇಗೆ?
ಇಲ್ಲ, ಇಲ್ಲಿ ಕಂಟೈನರ್ ಅಂದರೆ ಫ್ರೆಂಚ್ ಭಾಷೆಯಲ್ಲಿ ಕೋರ್ಟ್ ಆಫ್ the god ಅಂತ. ಅದಕ್ಕೂ ಈ ಕಂಟೈನರ್ಗೂ ಮಿಕ್ಸ್ ಆಗಲಿ ಅಂತ ಮಾಡಿದ್ರು ಕಂಟೈನರ್ ಹೆಸರು.
ಬೇರೆ ಸಿನಿಮಾ ಇನ್ಸ್ಪಿರೇಷನ್ ಇದೆ?
ಇಲ್ಲ ಇಲ್ಲ ಇಲ್ಲ, ನಾವು ಕೇಳಿದ್ದು, ತಿಳ್ಕೊಂಡು, ಪೇಪರ್ ಓದಿದ್ದು ಅದು.
ಯಾವಾಗ ರಿಲೀಸ್ ಪ್ಲ್ಯಾನ್ ಮಾಡ್ಕೊಂಡಿದ್ದೀರಾ?
ಆಫ್ಟರ್ ದಸರಾ.
ಈಗ ಯಾವ ಸ್ಟೇಜ್ ಇದೆ? ಎಲ್ಲ ಬಂದಿದೆಯಲ್ಲ, ಎಲ್ಲ ಆಗಿದೆ.
ಹಾಂ, ಎಲ್ಲ ಸೆನ್ಸರಲ್ಲಿ ಆಗಿದೆ. ಹಾಂ
ಸರಿ, ಕೊಡಿ ನೆಕ್ಸ್ಟ್.
ಹಾಂ.
ಅನ್ನೋದಕ್ಕಿಂತ ಸ್ವಲ್ಪ ಎಕ್ಸೈಟ್ಮೆಂಟ್ ಜಾಸ್ತಿ ಆಗಿದೆ. ಪತ್ರಿಕಾ ಮಾಧ್ಯಮ ಹಾಗೂ TV ಮಾಧ್ಯಮದವರಿಗೆ ಮನಸ್ಪೂರ್ವಕ ನಮಸ್ಕಾರ. ಸರ್, ಕಂಟೈನರ್ ಅಂತ ಅಂದಾಗ್ಲೇ ಇಷ್ಟು ಫ್ರೆಶ್ ಏರ್ ಇದೆ, ಒಳ್ಳೆ ಏರ್ ಇದೆ ಅಂದ್ರೂ ಒಂಥರ ಸಫೋಕೇಶನ್ ಅನ್ನೋ ಫೀಲ್ ಬರುತ್ತೆ ಸರ್ ಕಂಟೈನರ್ ಅನ್ನೋದು. ನಮ್ಮ ಡೈರೆಕ್ಟರ್ ಸರು ಆ ಶೂಟ್ ಸ್ಟಾರ್ಟ್ ಮಾಡ್ತಿದ್ದೆ ಮಧ್ಯಾಹ್ನದ ಮೇಲೆ. ಯಾಕಂದ್ರೆ ಅದು ಕಂಟೈನರ್ ಹೀಟ್ ಆದಮೇಲೆ ಅದು ನ್ಯಾಚುರಲ್ ಸಫಕೇಶನ್ ಫೀಲಿಂಗ್ ಬರಬೇಕು, ಒಂದು ಬೆವರು ಅದು ಏನಿದೆಯಲ್ಲ ಸರ್, ಎಲ್ಲ ನ್ಯಾಚುರಲ್ ಆಗಿರಬೇಕು, ಆ ಥರ ಎಲ್ಲ ನಡೆದು ಬಂತು ಸರ್.
ಸೇಫ್ಟಿ ಮೆಜರ್ ತೊಗೊಂಡಿದ್ರಲ್ಲ, ನಿಮ್ಮ ಕಂಟೈನರ್ ಎಲ್ಲ ಕೂಡ ಬಿಟ್ಟಾಗಲ್ಲ.
ಹಾಂ, ತೊಗೊಂಡಿದ್ದೆ ಸರ್. ಹಾಂ ಸರ್. <laughs> ಇಲ್ಲ ಸರ್, ಅದು
ಏನು ನಿಮ್ಮ ಕ್ಯಾರೆಕ್ಟರ್ ಏನಾಗುತ್ತೆ?
ಸರ್ ಇದರಲ್ಲಿ ಒಂದು ರೇಡಿಯೋ ಆಕ್ಟಿವ್ ಎಲಿಮೆಂಟ್, ಅಂದರೆ ಒಂದು ರೇಡಿಯೋ ಆಕ್ಟಿವ್ ಎಮಿಟ್ ಆಗ್ತದೆ. ಹಾಂ ಸರ್.
ನಿಮ್ಮ ಕ್ಯಾರೆಕ್ಟರ್ ಏನು?
ಹಾಂ, ನಾನೊಬ್ಬ ಕಾರ್ಮಿಕ ಸರ್. ಅದರಲ್ಲಿ ಒಂದು ಪಾರ್ಸೆಲ್, ಒಂದು ಪ್ಯಾಕೇಜ್ ಬೇರೆ ಕಂಟ್ರಿಗೆ ಅದನ್ನು ಡಿಸ್ಪೋಸ್ ಮಾಡೋಕ್ಕೆ ನನಗೆ ವಹಿಸಿರ್ತಾರೆ. ಅಂದರೆ ಕಾರ್ಮಿಕ ಆಗಿ ನಾನು ಅದನ್ನು ಪಾರ್ಸೆಲ್ ಅಲ್ಲಿ ತಲುಪಿಸ್ಬೇಕು. ಆಗೇನಾಗುತ್ತೆ ಅಂದರೆ ಮಿಸ್ ಆಗಿ ಯಾರೋ ಒಬ್ರು ನನ್ನ ನೋಡ್ದೇನೆ ಅದನ್ನು ಕ್ಲೋಸ್ ಮಾಡಿಬಿಡ್ತಾರೆ ಸರ್ ಕಂಟೈನರ್ನ.
ನಿಮ್ಮ ಪಾರ್ಸಲ್ ಅದು?
ಹಾಂ, ಸೊ ಅದು ಎಷ್ಟೇ ಕಷ್ಟಪಟ್ಟು ಎಲ್ಲ ಫೋನಲ್ಲಿ ಫೋನ್ ನೆಟ್ವರ್ಕ್ ಇರುತ್ತೆ ಸರ್, ಸ್ವಲ್ಪ ಇರುತ್ತೆ ಸ್ವಲ್ಪ ಇರಲ್ಲ. ಅದು ಕಷ್ಟಪಟ್ಟು ಹೆಂಗೋ ಟ್ರೈ ಮಾಡ್ತಾರೆ, ಬಟ್ ಅದು ಆಗಲ್ಲ ಸರ್ ಕೊನೆವರೆಗೂ. ಹಾಂ ಸರ್, OTP ಅಂತ ಒಂದು ಸಿನಿಮಾ ಮಾಡಿದ್ದೆ ಸರ್ ನಾನು 2019ರಲ್ಲಿ ಮಾಡಿದ್ವಿ.
ಫಸ್ಟ್ ಫಿಲಮ್ ಇದು? First film.
ಲಾಕ್ಡೌನ್ ಆಯಿತು, ಅದಾದಮೇಲೆ ಇದು ಸರ್. ಸರ್ ಇದು one day sir, one day ನಡೆಯೋಗುತ್ತೆ, one day sir. ಹಾಂ, thank you.
ಎಲ್ಲರಿಗೂ ನಮಸ್ಕಾರ. ಇಲ್ಲಿ ಬಂದಿದ್ದಕ್ಕೆ ಧನ್ಯವಾದಗಳು. ಕಂಟೈನರ್ ಅಂದರೆ, ಸಾರಿ, ನನ್ನ ಹೆಸರು ಮಂಜುನಾಥ್, ಕಲಾವಿದ. ಸೊ ಕಂಟೈನರ್ ಅಂದರೆ ಫಸ್ಟು ನನಗೆ ಮೈಂಡಲ್ಲಿ ಬಂದಿದ್ದು ಅಂದರೆ ಕಂಟೈನರ್ ಅಂದರೆ ಏನಾದರೂ ಒಂದು ಕಂಟೈನರ್ ಅಂದರೆ ಈ ಥರ ಇರುತ್ತೆ ಅಂತ. ಬಟ್ ಸರ್ ನನಗೆ ಆಡಿಷನ್ ಮಾಡಿಬಿಟ್ಟು ಸೆಲೆಕ್ಟ್ ಮಾಡಿ ಅದನ್ನು ನರೇಟ್ ಮಾಡಿದಾಗ ನನಗನ್ನಿಸ್ತು ಇದೊಂದು ಅದ್ಭುತವಾದ ಕತೆ, ಒಂದು ಹೊಸ ಕಾನ್ಸೆಪ್ಟ್ ಥರ ಅಂತ ನಾನು ಭಾವಿಸಿದೆ. ಆ್ಯಂಡ್ ಫಸ್ಟ್ ಟೈಮ್ ನನಗಿಷ್ಟು ಒಳ್ಳೆಯ ರೋಲ್ ಕೊಟ್ಟಿರೋದು. ಸೊ ನಾನು ಅಂದ್ಕೊಳ್ತೀನಿ ಇದಕ್ಕೆ ನಾನು ಕಂಪ್ಲೀಟ್ ಜಸ್ಟಿಸ್ ಮಾಡಿದ್ದೀನಿ ಅಂತ. So that's it. ನಾನು ಡೈರೆಕ್ಟರ್ ಸರ್ಗೆ thanks ಹೇಳೋಕ್ಕೆ ಇಷ್ಟಪಡ್ತಿದ್ದೀನಿ, ಆಲ್ಸೋ ಕೋ ಆರ್ಟಿಸ್ಟ್ಗೆ. Thank you.
ಇರ್ತೀನಿ, ಸೀರಿಯಲಲ್ಲೂ ಆ್ಯಕ್ಟಿಂಗ್ ಮಾಡ್ತೀನಿ. ನಮ್ಮ ಪ್ರೊಡ್ಯೂಸರ್ ನರಸಿಂಹಮೂರ್ತಿ ಅವರು ನಮಗೆ ತುಂಬ ಹತ್ರ ಸಂಬಂಧಿಕರು. ಹೀಗಾಗಿ ಕಂಟೈನರಲ್ಲಿ ನಾನು ಆ್ಯಕ್ಟಿಂಗ್ ಮಾಡೋಕ್ಕೆ ಇತ್ತು, ಸಮಯ ಇತ್ತು. ಆದರೆ ನನಗೆ ರಾಧಿಕಾ ಸೀರಿಯಲಲ್ಲಿ ಬ್ಯುಸಿ ಆಗಿಬಿಟ್ಟಿದೆ, ಇವ್ರ ಜೊತೆ ಮಿಂಗಲ್ ಆಗೋಕ್ಕಾಗಲಿಲ್ಲ. ಆದ್ರೂ ಇವಾಗ ಕಂಡು ಬಂದಿದ್ದೀನಿ. ಈ ಸಿನಿಮಾ ತುಂಬ ಸಕ್ಸಸ್ ಆಗಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊತಾ ಇದ್ದೀನಿ. ಇದು ನಮಸ್ಕಾರ ಸರ್.
ಎಲ್ಲ ಮಾಧ್ಯಮ ಮಿತ್ರರೇ, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮಂಜು BK ಅಂತ. ನಾನು ಇದರಲ್ಲಿ ಕಾರ್ಮಿಕನಾಗಿ ಈ ಒಂದು ರೋಲಲ್ಲಿ ಪಾತ್ರ ನಿರ್ವಹಿಸಿದ್ದೀನಿ. ಕಂಟೈನರ್ ಸಿನಿಮಾ ನಂಗೆ ತುಂಬ ಇಷ್ಟ ಆಯಿತು, ತುಂಬ ಚೆನ್ನಾಗಿ ಬಂದಿದೆ.
ನನ್ನ ಹೆಸರು ಬಂದು ರಂಗನಾಥ್ ಅಂತ. ಕಂಟೈನರು ಸಿನಿಮಾ ಟೈಟ್ಲು ಚೆನ್ನಾಗಿದೆ. ಕಂಟೈನರ್ ಅಂದರೆ ನಾವು ಬೇರೆ ಸಿನಿಮಾದೆಲ್ಲ ನೋಡಿರ್ತೀವಿ, ಏನೇನೋ ಇದು ಮಾಡ್ತಾರೆ ಅಂತ. ಇದು ಒಂದು ಕತೆ ವಿಭಿನ್ನವಾಗಿ ಬಂದಿದೆ. ಇದರಲ್ಲಿ ಒಂದು ಕಾರ್ಮಿಕರ ಪಾತ್ರ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ. ಮತ್ತು ನಮಗೆ ಸಹಕರಿಸಿದ ಡೈರೆಕ್ಟ್ರುಗಳು ಅವರಿಗೆಲ್ಲ ನನಗೆ ಒಳ್ಳೆಯ ಇನ್ಸ್ಪಿರೆನ್ಸ್ ಕೊಟ್ಟಿದ್ದಾರೆ. ಅವರಿಗೆಲ್ಲ ಒಳ್ಳೆಯದಾಗಲಿ, ಸಿನಿಮಾಗೂ ಒಳ್ಳೆಯ ಹೆಸರು ಬರಲಿ ಅಂತೇಳಿ ಪ್ರಾರ್ಥಿಸ್ತೀನಿ. ನಮಸ್ತೆ.
ನಾನು ರಣರಾಕ್ಷಸ ಅಂತೇಳಿ ಒಂದು ಸಿನಿಮಾ ಮಾಡಿದ್ದೇನೆ, ಪ್ರೊಡ್ಯೂಸರು ಮತ್ತು ಆರ್ಟಿಸ್ಟ್ ಕೂಡ. ಈ ಕಂಟೈನರ್ ಸಿನಿಮಾಗೆ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರಾಗಿ ನಾವು ಕೆಲಸ ಮಾಡಿದ್ದೇವೆ. ಸೊ ಈ ಕಂಟೈನರ್ ಅನ್ನೋ ಕಥೆನ ಹೇಳಿದ್ರು, ಇದು ವಿಭಿನ್ನವಾಗಿತ್ತು. ಸೊ ವಿಭಿನ್ನವಾದಂಥ ಒಂದು ಕಥೆನ ಒಂದು ಚಿತ್ರ ಮಾಡಿ ಜನರಿಗೆ ಅರ್ಪಿಸೋದು ಒಂದು ಮುಖ್ಯವಾದಂಥ ಅಂಶ ಅಂತ ತಿಳ್ಕೊಂಡು ನಾನು ಕೆಲಸ ಮಾಡೋದಕ್ಕೆ ಇಷ್ಟಪಟ್ಟೆ. ಸೊ ಈ ಚಿತ್ರ ಒಂದು ರೀತಿ ವಿಚಿತ್ರವಾಗಿ ಕತೆ ಮೂಡಿ ಬಂದಿದೆ. ಈ ಚಿತ್ರ ಆದಷ್ಟು ಬೇಗ ಬಿಡುಗಡೆಯಾಗಿ ಸಕ್ಸಸ್ ಕಾಣಲಿ ಅಂತೇಳಿ ನಾನು ಆಶಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.
ನೀವು ಆ್ಯಕ್ಟ್ ಮಾಡಿದ್ದೀರಾ ಸರ್?
ಏನು ಸರ್?
ಆ್ಯಕ್ಟ್ ಮಾಡಿದ್ದೀರಾ ನೀವು?
ಇದರಲ್ಲಿ ಆ್ಯಕ್ಟ್ ಮಾಡಿಲ್ಲ ನಾನು. ರಣರಾಕ್ಷಸ ಅಂತ ನನ್ನ ಓನ್ ಪ್ರೊಡಕ್ಷನಲ್ಲಿ ಆ್ಯಕ್ಟ್ ಮಾಡಿದ್ದೆ ನಾನು.
ನಿರ್ಮಾಣಕ್ಕೆ ಏನಾದ್ರು ಸಹಕಾರ ಕೊಟ್ಟಿದ್ದೀರಾ?
ಸಹಕಾರ ಕೊಟ್ಟಿದ್ದೆ.
Hi everyone, I'm Ricky Baigani. I'm one of the executive producer for this movie. So we three are friends, and Narasimha Murthy came to me and approached for the this movie I'm planning. So I told it is a good subject, we can go ahead like that. So that's why we three people are involved in this movie, and I wish you all the best to Narasimha Murthy and team.
Cinema ಆಗಿದೆಯಾ?
ಹಾಂ, ಆಗಿದೆ ಸರ್. ನನ್ನ ಒಂದು ಕಂಡು ರೀತಿ ಆಗಿದೆ.
ಇಲ್ಲಿ TV ಡಿಜಿಟಲ್ ಎಲ್ಲ ಮಾತಾಡ್ಕೊಂಡ್ರೆ
ಇಲ್ಲ ಇಲ್ಲ, ಇನ್ನು ಪ್ರೋಸೆಸ್ಸಲ್ಲಿದೆ.
ಇದೆಲ್ಲ ಕ್ಯಾಮ್ರಾ ಎಲ್ಲ ಏನು ಯೂಸ್ ಮಾಡೋದು?
ಡ್ರ್ಯಾಗನ್.
ಸಾಂಗ್ಸ್ಗಳೇನಾದ್ರು ಇರುತ್ತೆ?
ಇಲ್ಲ ಸರ್, ಚಾನ್ಸ್ ಇಲ್ಲ.
ಎಷ್ಟು ನಿಮಿಷ ಡ್ಯೂರೇಷನ್?
90 ನಿಮಿಷ, 1.5 ಗಂಟೆ.
1.5 ಗಂಟೆ ನೋಡುವಷ್ಟು ಕುತೂಹಲಕಾರಿಯಾಗಿ ಕ್ಯಾರಿ ಆಗುತ್ತೆ ಅನ್ಸುತ್ತೆ ನಿಮಗೆ?
ಹಾಂ, ಆಗುತ್ತೆ ಆಗುತ್ತೆ.
ಎಡಿಟಿಂಗು ನಿಮ್ದೇನಾ?
ಎಡಿಟಿಂಗ್ ಇಲ್ಲ ಇಲ್ಲ, ಎಡಿಟಿಂಗ್ ಬೇರೆ.
ಎಡಿಟಿಂಗ್.
ಕತೆ, ಚಿತ್ರಕಥೆ, ನಿರ್ದೇಶನ, ನಿರ್ಮಾಪಕ ನಾನು.
ಸಿನಿಮಾ ಟೀಸರ್ ನೋಡಿದಾಗ ಏನೋ ಒಂದು ಸಸ್ಪೆನ್ಸ್ ಕಥೆಯುಳ್ಳಂಥದ್ದು ಅಂತ ಅನ್ನಿಸ್ತು. ಬಟ್ ಇದರಲ್ಲೊಂದು ಒಳ್ಳೆ ಮೆಸೇಜ್ ಕೂಡ ಇದೆ. ಸೊ ಹಾಗಾಗಿ ಈ ಸಿನಿಮಾಗೆ ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ. ಸರ್, ಇನ್ನೇನಾದರೂ ಹೇಳೋ ಹಾಗಿದ್ರೆ ತಾವು ಡೈರೆಕ್ಟರ್ ಹೇಳ್ಬೋದು.
ಏನು ಸರ್, ಎಲ್ಲ ಸಹಕಾರ ಕೊಡಿ. ಇನ್ನು ಇದೇ ಥರ ಸೋಷಿಯಲ್ ಅವೇರ್ನೆಸ್ ಸಿನಿಮಾ ಮಾಡ್ತೀನಿ. ಎಲ್ಲ ಸಹಕಾರ ಕೊಟ್ಟು ನಮಗೆ ಒಂದು ಬೆಂಬಲ ಕೊಡಿ ಅಂತ ನಮಸ್ಕಾರ.
ನಾವು ಮಾಧ್ಯಮದವರಲ್ಲಿ ವಿನಂತಿ ಮಾಡ್ಕೊಳ್ಳೋದು ಏನು ಅಂತಂದರೆ, ನಮ್ಮದು ಸಿನಿಮಾ ಥಿಯೇಟ್ರ್ ಇದೆ, ಹೆಸರುಘಟ್ಟ ಥಿಯೇಟ್ರ್ ಓನರ್ ನಾವು, SLN theatre ಅಂತ. ಆ ಥಿಯೇಟ್ರ್ನಲ್ಲಿ ಹೊಸ ಹೊಸ ಚಿತ್ರಗಳು, ಹೊಸಬರ ಚಿತ್ರಗಳು ಬಿಡುಗಡೆ ಆಗುತ್ತೆ. ಆದರೆ ಜನ ಬರ್ತಾಯಿಲ್ಲ. ಯಾತಕ್ಕೆ ಈ ಥರ ಇಂಡಸ್ಟ್ರಿ ಆಯಿತು ಅಂತ ಗೊತ್ತಿಲ್ಲ. ಈಗ ಸೋಷಿಯಲ್ ಮೀಡಿಯಾ ಜಾಸ್ತಿ ಆಗಿರೋದ್ರಿಂದ ಜನ ಬರ್ತಾ ಇಲ್ವೋ. ಎಲ್ಲರೂ ದರ್ಶನ್ ಮತ್ತು ಇವರು ವಿಜಯ್, ದುನಿಯಾ ವಿಜಯ್, ದೊಡ್ಡ ದೊಡ್ಡ ಆರ್ಟಿಸ್ಟ್ ಶಿವರಾಜ್ ಕುಮಾರು, ಈ ಥರ ದೊಡ್ಡ ದೊಡ್ಡ ಆರ್ಟಿಸ್ಟು ಪಿಕ್ಚರ್ಗಳು ಬಂದರೆ ಮಾತ್ರ ಜನ ಬರ್ತಾರೆ. ಅದರಲ್ಲೂ ಹೆವಿ ಬಡ್ಜೆಟ್ ಪಿಕ್ಚರ್ಗಳು ಬರಬೇಕು. ಈಗ ಹೊಸಬರು ಪಿಕ್ಚರ್ ಈ ಥರ ಸಿನಿಮಾ ರಿಲೀಸ್ ಮಾಡಿದ್ರೆ ಅದರಲ್ಲಿ ಏನೋ ಒಂದು ವಿಶೇಷವಾದ ಒಂದು ವಿಭಿನ್ನವಾದ ಒಂದು ಕಥೆ ಇರುತ್ತೆ. ಅದು ನೋಡಲಿಕ್ಕಾದರೂ ಜನ ಬರಬೇಕು. ಆದರೆ ಜನ ಬರ್ತಾಯಿಲ್ಲ. ಆದರೆ ಜನ ಬರೋ ಥರ ತಾವು ತಮ್ಮ ಶೈಲಿನಲ್ಲಿ ಜನ ಬರೋ ಥರ ಆಕರ್ಷಣೆ ಮಾಡುವಂಥ ಒಂದು ಶೈಲಿನಲ್ಲಿ ಪತ್ರಿಕೆಯಲ್ಲಿ ತಾವು ಬರಿಬೇಕು. ಜನ ಬರೋ ಹಾಗೆ ಆಕರ್ಷಣೆ ಮಾಡುವಂಥ ಶೈಲಿಯಲ್ಲಿ ತಾವು ಬರಿಬೇಕು ಮತ್ತು ಜನ ಬರಬೇಕು, ಈ ಚಿತ್ರ ನೋಡಬೇಕು. ಪ್ರೊಡ್ಯೂಸರು ಪಾಪ ಹಣ ಹಾಕ್ತಾರೆ, ಅವರ ಹಣ ಹಾಕಿದ್ರೆ ಸಾವಿರಾರು ಜನ ಊಟ ಮಾಡ್ತಾರೆ, ಮಾಧ್ಯಮದವ್ರಿಗೂ ಕೆಲಸ ಸಿಗುತ್ತೆ. ಈಗ ಒಂದೇ ಚಿತ್ರಕ್ಕೆ ಪ್ರೊಡ್ಯೂಸರು ಕತೆ ಮುಗಿಬಾರ್ದು, ಇನ್ನೊಂದು ಚಿತ್ರಕ್ಕೆ ಇನ್ನೊಂದು ಚಿತ್ರ ಮಾಡೋಣ ಅಂತೇಳಿ ಅವ್ರಿಗೆ ಹಣ ವಾಪಸ್ ಬರಬೇಕು. ಸೊ ಆ ರೀತಿ ಹಣ ಬರಬೇಕಾದ್ರೆ ಜನ ಬಂದು ಚಿತ್ರಮಂದಿರದಲ್ಲಿ ನೋಡಬೇಕಾಗತ್ತೆ. ಆ ಜನನ ಕರಿಬೇಕಾದ್ರೆ ಅದು ಮಾಧ್ಯಮದವರ ಕೈಲೇ ಇದೆ. ಆ ಕೆಲಸ ತಾವು ಮಾಡಬೇಕು ಅಂತೇಳಿ ತಮ್ಮಲ್ಲಿ ಕಳಕಳಿಯಾದ ಮನವಿ.
ನೀವು ಈ ತರ ಕಂಟೆಂಟ್ ಇರೋ ಚಿತ್ರದ ಟಿಕೆಟ್ ರೇಟ್ ಕಡಿಮೆ ಮಾಡೋಕ್ ಸಾಧ್ಯ ಇಲ್ವಾ?
ಏನಮ್ಮ?
ಈ ತರ ಕಂಟೆಂಟ್ ಸಿನಿಮಾಗಳು ಬರುತ್ತಲ್ವಾ, ಅದಕ್ಕೆ ಟಿಕೆಟ್ ರೇಟ್ ಅನ್ನ ಕಡಿಮೆ ಮಾಡೋ ಸಾಧ್ಯತೆ ಇರುತ್ತಾ?
ಹಾಂ,
ಆ ಥರ ನೀವು ಅಟ್ರಾಕ್ಟ್ ಮಾಡ್ತಾರೆ
ಹೌದೌದು, ಕಡಿಮೆ ಕಡಿಮೆ ಮಾಡ್ತಾರೆ. ದೊಡ್ಡ ದೊಡ್ಡ ಆರ್ಟಿಸ್ಟ್ ಪಿಕ್ಚರೆಲ್ಲ 250 ರೂಪಾಯಿ, 200 ರೂಪಾಯಿ ಮಾಡ್ತಾರೆ. ಈ ಥರ ಪಿಕ್ಚರ್ ಸಿನಿಮಾದೆಲ್ಲ 100 ರೂಪಾಯಿ ಮಾಡ್ತಾರೆ ಬಳಸಿ.
ಅಲ್ಲ, ನೀವು ಅದನ್ನ ಹೈಲೈಟ್ ಮಾಡ್ಬೇಕಲ್ಲ, ನಿಮ್ ಲೋಕಲ್ ಜನಕ್ಕೆ ಅದು ಗೊತ್ತಾಗ್ಬೇಕಲ್ಲ.
ಇಲ್ಲ, ಅದು ಹೊಸಬರು ಪಿಕ್ಚರ್ ಬಂದರೆ ಆಟೋಮೆಟಿಕ್ಕಾಗಿ ನಾವು ರೇಟ್ ದರನ ಕಮ್ಮಿ ಮಾಡಿಬಿಡ್ತೀವಿ.
ಅನೌನ್ಸ್ ಮಾಡ್ತೀರಾ?
ತಾವೆಲ್ಲ ಸರ್ಕಾರಕ್ಕೆ ಅಪ್ರೋಚ್ ಮಾಡಿದ್ರೆ ಸಿನಿಮಾಕ್ಕೆ ಬೆಂಬಲ ಕೊಡಿ ಅಂತ.
ಹಾಕಿರ್ತೀರಾ ಥಿಯೇಟರ್ ಮುಂದೆ?
ದರದ ಬಗ್ಗೆ ಏನು ಯೋಚನೆ ಮಾಡಲ್ಲ ನಾವು ಜನ. 200 ರೂಪಾಯಿ ಆಗಲಿ 500 ರೂಪಾಯಿ ಆಗಲಿ ಜನ ಬಂದು ಪಿಕ್ಚರ್ ನೋಡ್ತಾರೆ.
ಇಲ್ಲ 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 ಇಲ್ಲ, ಹಾಗೆ ಹೇಳ್ಬೇಡಿ.
ಅದು ದೊಡ್ಡ ದೊಡ್ಡ ಆರ್ಟಿಸ್ಟ್ ಅವ್ರು ಮಾತ್ರ ಬಂದು ನೋಡ್ತಾರೆ ಹೊರತು ಈ ಮಾಲ್ಗಳಲ್ಲೆಲ್ಲ 450 ರೂಪಾಯಿ 500 ರೂಪಾಯಿ ಟಿಕೆಟ್ ಮಾಡಿದ್ರು ಅವ್ರು ಹೋಗೇ ಹೋಗ್ತಾರೆ, ನೋಡೇ ನೋಡ್ತಾರೆ.
ಹಾಗೇನಿಲ್ಲ, ಇದು ಒಳ್ಳೆ ಕಂಟೆಂಟ್
ಸಿನಿಮಾದಲ್ಲಿ ಕಂಟೆಂಟು ಚೆನ್ನಾಗಿರ್ಬೇಕು, ಕ್ವಾಲಿಟಿ
ಹೌದು
ಇದ್ದಾಗ,
ಇರಬೇಕು, ಅವಾಗ ಅಷ್ಟೇ
ಹೌದು
ಕಡಿಮೆ ರೇಟ್
ಬರೋದು.
ಹೌದು ಹೌದು
ಇದ್ದಾಗ.
ನೀವು ಏನೇ ಸಿನಿಮಾ ಮಾಡೋದು ಅದು ಕಂಟೆಂಟ್ ಕ್ವಾಲಿಟಿ ಇಲ್ಲ ಅಂದ್ರೆ ಜನ ಬರಲ್ಲ.
ಹೌದು ಹೌದು
ಅವ್ರಿಗೆ ಅದು ಇಂಪ್ರೆಸ್ ಆಗಬೇಕು. ಆ ಕೆಲಸ ಮಾಡಿ ಖಂಡಿತ ಜನನೂ ಬರ್ತಾರೆ. ಈಗ ಆಲ್ರೆಡಿ ಬರ್ತಿದ್ದಾರೆ, ಸಿನಿಮಾ
ಹೌದು.
ಈಗ ತಮ್ಮ ಅನುಭವ ಏನ್ ಮಾಡ್ತಾ ನೋಡಿ.
ಯಾವುದು ನೋಡ್ತಿಲ್ಲ. ಅಲ್ಲ, ಅದನ್ನ ಹೇಳುದು. ಈಗ ನೀವು ಅದೆಲ್ಲ ಶಾರ್ಟ್ಸ್ ಮಾಡಿದ್ರಲ್ವ, ಈಗ ಅದನ್ನ ಕೇಳಿದೆ ಫಿಲಿಮ್ ಆ ಇಂಪ್ಯಾಕ್ಟ್ ಆಗಬೇಕು.
ಈಗ ಎರಡು ಪಿಕ್ಚರ್ ಚೆನ್ನಾಗಿ ಓಡ್ತಿದೆ ಸರ್.
ಹಾಂ,
ರಣಸಖಿ, ಭೀಮಾ ಅವೆಲ್ಲ ಓಡುತ್ತೆ, ಜನ ಬರ್ತಾ ಇದ್ದಾರೆ ಥಿಯೇಟರ್.
ಇಂಪ್ಯಾಕ್ಟ್ ಆಗುವಂಥದ್ದನ್ನ ನೀವು ಇದು ಮಾಡಬೇಕು.
ಭೀಮಾ ಅವ್ರದ್ದು ದುನಿಯಾ ವಿಜಯ್ ಅವನು ನೋಟೆಡ್
ಡೆಲಿಬರೇಟ್ ಆಗಿ ಜನ ಬರ್ತಿಲ್ಲ ಅಂತ ಜನರ ಮೇಲೆ ದುಡ್ಡು ಮಾಡೋದ್ರಲ್ಲಿ
ಅದಕ್ಕೋಸ್ಕರ
ಆರ್ಟಿಸ್ಟು.
ಅರ್ಥನೇ ಇಲ್ಲ.
ಸರ್ ಒಂದು ಮೆಸೇಜ್ ಅಂತಾನೆ ಇರ್ಬೇಕು.
ಜನರ ಮೇಲೆ ದುಡ್ಡು ಕೊಡೋದ್ರಲ್ಲಿ ಅರ್ಥ ಇಲ್ಲ.
ಅದು because of Vijay, Bhima Vijay, Duniya ವಿಜಯಿಂದ ಓಡ್ತದೋ ಅದೇ ಕ್ಯಾರೆಕ್ಟರ್ ಬೇರೆ ಹೊಸಬ್ರು ಮಾಡಿದರೆ ಹೋಗ್ತಾ ಇರಲಿಲ್ಲ, ಜನ ಬರ್ತಾ ಇರಲಿಲ್ಲ.
ಸಮಾಜಕ್ಕೆ ನಮ್ ಕೊಡುಗೆ ಇರ್ಬೇಕು, ನಾವು ನಿರೀಕ್ಷಿಸಬಾರ್ದು ಅದನ್ನ, ನಾವೇನು ಕೊಡ್ಬೇಕಷ್ಟೇ ಸಮಾಜ.
ಎಲ್ಲ ನೋಟೆಡ್ ದೊಡ್ಡ ಆರ್ಟಿಸ್ಟೇ ಕೇಳ್ತಾರೆ, ಹೀರೋನೇ ಕೇಳ್ತಾರೆ.
ಸಿನಿಮಾನ ಜನ ಬರಬೇಕು. ಭಾಳ ಜನಕ್ಕೆ ಯಾರೇ
ಮತ್ತೆ ಪಬ್ಲಿಸಿಟಿನೂ ಮಾಡ್ಬೇಕು ಚೆನ್ನಾಗಿ, ಎಲ್ಲ ಜನಗಳು ತಲುಪುವ ಹಂಗೆ.
ಎಲ್ಲರಿಗಿಂತ ಹೆಚ್ಚಾಗಿ
ಹೌದು ಸರ್, ಪಬ್ಲಿಸಿಟಿ ಎಲ್ಲ ಮಾಡೇ ಮಾಡ್ತೀವಿ, ಆದ್ರೂ ಜನ ಬರಲ್ಲ. ಯಾಕೆಂದರೆ ಇವರು ಎಲ್ಲ ದೊಡ್ಡ ದೊಡ್ಡ ಆಡಿಷನ್ ಹಾಕೊಂಡು ಮಾಡೋಣ ಅಂದರೆ 10 ಕೋಟಿ 20 ಕೋಟಿ ಕೇಳ್ತಾರೆ.
ಅವರೇ ಫಿಕ್ಸ್ ಆಗ್ಬಿಡೋದು ಜನ ಬರಲ್ಲ.
ಚೆನ್ನಾಗಿ ಪ್ರಚಾರ ಮಾಡಿ, ಈ ಥರ ಮಾಡಿ ಗೊತ್ತಾಗುತ್ತೆ.
ಅಲ್ಲ, ನೀವೇ ಹೇಳಿದ್ರಿ ಒಂದು ಒಳ್ಳೆ ಕಂಟೆಂಟ್ ಅಂತ. ಹಾಗಿದ್ಮೇಲೆ ನೀವು ಟೈಮ್ ಪಾಸ್ಗಂತ ಜನ ಬರ್ತಾರೆ, ಟಿಕೆಟ್ ಕಮ್ಮಿ ಮಾಡಿದೀವಿ ಅಂತ ಹಾಕಿ ನೀವು.
ಹಂಗೆ ನಿಂತ್ಕೊಂಬಿಡಿ ಸರ್, ಒಂದು ಗ್ರೂಪ್.